ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಯಾವುದೇ ಅಂತಿಮ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಕಾಲಹರಣ ಇನ್ನೂ ಆಗ್ತಾನೆ ಇದೆ. ಇನ್ಫ್ಯಾಕ್ಟ್ ಇದೀಗ ಮತ್ತೊಮ್ಮೆ ಹದಿನಾರನೇ ತಾರೀಕಿಗೆ ನಿಗದಿಯಾಗಿದ್ದಂತಹ ಸಭೆಯನ್ನ ಹತ್ತೊಂಬತ್ತಕ್ಕೆ ಮುಂದೂಡಿಕೆ ಮಾಡಿದ್ದಾರೆ. ಹೌದು, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಅಂತಿಮ ತೀರ್ಮಾನವನ್ನ ಆಗಸ್ಟ್ ಏಳನೇ ತಾರೀಕಿಗೆ ತೆಗೆದುಕೊಳ್ಬೇಕಾಗಿತ್ತು. ಇನ್ಫ್ಯಾಕ್ಟ್ ಅವ್ರು ಹೇಳಿದ್ರು, ಇಲ್ಲ ನಾವು ಒಂದು ವಿಶೇಷ ಸಭೆಯನ್ನ ಮಾಡ್ತೀವಿ, ಆ ಸಭೆಯಲ್ಲಿ ನಾವು ಅದನ್ನು ಅಂಗೀಕಾರ ಮಾಡಿ ಜಾರಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಈಗಾಗಲೇ ಹೇಳಿತ್ತು. ಇನ್ಫ್ಯಾಕ್ಟ್ ಅದರ ನಿರೀಕ್ಷೆಯಲ್ಲಿದ್ದಂತಹ ಎಲ್ರಿಗೂ ಕೂಡ ಇದೀಗ ಮತ್ತೊಮ್ಮೆ ಕಹಿ ಸುದ್ದಿಯನ್ನ ಸರ್ಕಾರ ಕೊಡ್ತಾ ಇದೆ. ಹೌದು, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ವರದಿ ಚರ್ಚೆಯನ್ನ ಸಚಿವ ಸಂಪುಟದ ವಿಶೇಷ ಸಭೆಯನ್ನ ಆಗಸ್ಟ್ ಹತ್ತೊಂಬತ್ತಕ್ಕೆ ಅಂದ್ರೆ ಮಂಗಳವಾರಕ್ಕೆ ಮುಂದೂಡಿಕೆ ಮಾಡಿದ್ದಾರೆ. ಇಲ್ಲಿ ಒಂದು ನಾವು ಗಮನಿಸಬೇಕು ಏನು ಅಂತಂದ್ರೆ, ಒಳ ಮೀಸಲಾತಿ ವರದಿಯ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಹೊರತು ಇವರು ಒಳ ಮೀಸಲಾತಿಯನ್ನ ಜಾರಿಗೆ ತರೋದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಈ ಕ್ಯಾಬಿನೆಟ್ ಸಭೆಯನ್ನ ಕರೀತಾ ಇಲ್ಲ. ಸೊ ಹೀಗಿದ್ದಾಗ ಸಚಿವ ಸಂಪುಟದ ಸಭೆಯನ್ನ ಮತ್ತೊಮ್ಮೆ ಹತ್ತೊಂಬತ್ತಕ್ಕೆ ಕರೆದು ಮತ್ತೊಂದು ಸಲ ನಾವು ಅದರ ಮೇಲೆ ಚರ್ಚೆ ಮಾಡಬೇಕು, ಉಪ ಸಮಿತಿಯನ್ನ ಮಾಡಬೇಕಾಗುತ್ತೇನೋ ಅನ್ನುವಂಥ ಈಗೇನು ಎಚ್ ಆಂಜನೇಯ ಅವರು ಒಂದು ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ಪ್ರಕಾರ ನೋಡಿದಾಗ ನನಗೆ ಯಾಕೋ ಹಂಗೆ ಅನಿಸ್ತಾ ಇದೆ, ಅವರು ಮತ್ತೊಂದು ಉಪ ಸಮಿತಿಯನ್ನ ಮಾಡಿಕೊಂಡು ಮತ್ತೆ ಅದರ ಅಧ್ಯಯನಕ್ಕೆ ಅವಕಾಶ ಕೊಟ್ಟು ಮತ್ತಷ್ಟು ವಿಳಂಬ ನೀತಿಯನ್ನ ಅನುಸರಿಸ್ತಾರೋ ಏನೋ ಅಂತ ಹೇಳಿ. ಇನ್ಫ್ಯಾಕ್ಟ್ ಇದು ನಿಜಕ್ಕೂ ಅವೈಜ್ಞಾನಿಕ. ಯಾಕೆ ಅಂತಂದ್ರೆ ಈಗಾಗಲೇ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನ ಕೂಡ ಫಾರ್ಮೇಶನ್ ಮಾಡಲಾಗಿತ್ತು, ವರದಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ, ಎಲ್ಲವೂ ಆಗಿದೆ. ಜಾರಿಗೆ ತರೋದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸರ್ಕಾರ ಕಾಲಹರಣ ಮಾಡ್ತಾ ಇದೆ. ಸೊ ಈಗ ಆಗಸ್ಟ್ ಹದಿನಾರಕ್ಕೆ ಜಾರಿಗೆ ತಗೊಂಡ್ ಬರ್ತೀವಿ ಅಂದ್ರು, ಆದ್ರೆ ಹತ್ತೊಂಬತ್ತನೇ ತಾರೀಕಿಗೆ ಅದನ್ನ ಚರ್ಚೆಯನ್ನ ಕೂಡ ಮತ್ತೆ ಎಕ್ಸ್ಟೆಂಡ್ ಮಾಡಿರುವಂತದನ್ನ ನಾವು ಗಮನಿಸ್ತಾ ಇದ್ವಿ. ಸೊ ಗಮನಿಸ್ತಾ ಇದ್ರಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಈಗ ನಾಲ್ಕು ಹದಿನೆಂಟಕ್ಕೆ, ಸಾಯಂಕಾಲ ನಾಲ್ಕು ಹದಿನೆಂಟಕ್ಕೆ ಬಂದಂತಹ ಒಂದು ಮಾಹಿತಿ ಇದು. ಗಮನಿಸಿದ್ರೆ ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಹದಿನಾರು ಹದಿನೆಂಟು ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಥವಾ I S T ಅಂತ ಕಾಣಿಸ್ತಾ ಇದೆ. ಸೊ ಈಗ ಮತ್ತೆ ಆಗಸ್ಟ್ ಹತ್ತೊಂಬತ್ತಕ್ಕೆ ಇದನ್ನ ಮತ್ತೊಮ್ಮೆ ನಾವು ವಿಶೇಷ ಸಭೆಯನ್ನ ಕರೆದು ಐದು ಗಂಟೆಗೆ, ಮಂಗಳವಾರ ಸಂಜೆ ಐದು ಗಂಟೆಗೆ ನಾವು ಇದರ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ ಅಂತ ಹೇಳಿ ಈಗ ಸರ್ಕಾರ ಮಾಹಿತಿನ ಹಂಚ್ಕೊಳ್ತಾ ಇದೆ. ಇನ್ಫ್ಯಾಕ್ಟ್ ಇದನ್ನ ಚರ್ಚೆ ಮಾಡೋದು ಆಯ್ತು, ಸಮೀಕ್ಷೆ ಮಾಡೋದು ಕೂಡ ಆಯ್ತು, ಆದ್ರೆ ಜಾರಿ ಆಗೋದು ಯಾವಾಗ? ಸೊ ಏಕಸದಸ್ಯ ಆಯೋಗ ಈಗಾಗಲೇ ಆಗಸ್ಟ್ ನಾಲ್ಕನೇ ತಾರೀಕಿಗೆ ತನ್ನ ವರದಿಯನ್ನು ಕೊಟ್ಟಿದೆ. ಸೊ ಐದರಿಂದ ಜುಲೈ ಆರರ ತನಕ ಕೂಡ ಸಮೀಕ್ಷೆ ನಡೆದು ಎಲ್ಲ ಡೇಟಾ ಸಂಗ್ರಹ ಕೂಡ ಎಲ್ಲವೂ ಆಗಿದೆ. ಸೊ ಹೀಗಿದ್ದಾಗ ಮತ್ತೆ ಅದನ್ನ ಮತ್ತೊಮ್ಮೆ ಕಾಲಹರಣ ಆಗ್ತಾ ಇದೆ. ಅದೇನೇ ಆಗಿದ್ರು ಕೂಡ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ಅಂತಿಮವಾದಂತಹ ತೀರ್ಮಾನಗಳು ಯಾವಾಗ ಬರುತ್ತೋ, ಯಾವಾಗ ನೇಮಕಾತಿಗಳ ಆರಂಭ ಆಗುತ್ತೋ ಏನು ಅನ್ನುವಂತಹ ಏನ್ ನಮ್ಮ ಒಂದು ಹಲವಾರು ದಿನಗಳಿಂದ ಕೂಗಿದೆ ಅಥವಾ ಒಂದೇನ್ ಹತಾಶೆ ಇದೆ, ಅದು ಮತ್ತಷ್ಟು ದಿನ ಮತ್ತೆ ಮುಂದಕ್ಕೆ ಹೋಗುವ ಸಾಧ್ಯತೆಗಳಿದೆ. ಆದ್ರೆ ದಯವಿಟ್ಟು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಉಪಸಮಿತಿಯನ್ನು ಮತ್ತಿನ್ನೊಂದನ್ನು ಮಾಡಿ ಮತ್ತಷ್ಟು ಕಾಲಹರಣ ಮಾಡೋದನ್ನ ಸರ್ಕಾರ ನಿಲ್ಲಿಸಬೇಕು. ಆದಷ್ಟು ಶೀಘ್ರ ಅಂತಿಮವಾದಂತಹ ತೀರ್ಮಾನವನ್ನು ಇದಕ್ಕೆ ಸಂಬಂಧಪಟ್ಟಂತೆ ತಗೊಳ್ಬೇಕು ಅಂತ ಹೇಳಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಸೊ ಅದೇನಾಗುತ್ತೆ ಕಾದ್ ನೋಡೋಣ. ಬಟ್ ಆಗಸ್ಟ್ ಹದಿನಾರಕ್ಕೆ ನಿಗದಿಯಾಗಿದ್ದಂತಹ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ಅಂತಿಮ ಚರ್ಚೆ ಇದೀಗ ಮಂಗಳವಾರ ಅಂದರೆ ಆಗಸ್ಟ್ ಹತ್ತೊಂಬತ್ತಕ್ಕೆ ಮುಂದೂಡಿಕೆಯಾಗಿದೆ. ಹಾಗಾಗಿ ನಮ್ಮ ಕನಸನ್ನು ಕೂಡ ನಾವು ಮತ್ತಷ್ಟು ದಿನಗಳ ಕಾಲ ಮುಂದೂಡಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಂಡು ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.